ಹುಬ್ಬಳ್ಳಿದ ಬಿವಿಬಿ ಕಾಲೇಜಿದ ವಿದ್ಯಾರ್ಥಿನಿ ನೇಹಾ ಹಿರೇಮಠನ್ ಕೆರ್ನ್ಯ ಪ್ರಕರಣನ್ ಖಂಡಿಸಾದ್ ಒಡಿಪು ಜಿಲ್ಲಾ ಬಿಜೆಪಿ ವತಿರ್ದ್ ಜಿಲ್ಲಾ ಕಚೇರಿದ ಕೈತಲ್ ಮಲ್ಲ ಪ್ರತಿಭಟನೆ ನಡತ್ಂಡ್. ಬಿಜೆಪಿ ಜಿಲ್ಲಾಧ್ಯಕ್ಷೆ ಕಿಶೋರ್ ಕುಮಾರ್ ಕುಂದಾಪುರ ಪಾತೆರ್ದ್, ಕಾಂಗ್ರೆಸ್‌ದ ಒಂಜೇ ವರ್ಗದ ತುಷ್ಟೀಕರಣ ಇಂಚಿತ್ನ ಕೃತ್ಯೊಗು ಕಾರಣ. ಕಾಂಗ್ರೆಸ್ ಸರ್ಕಾರೊಡು ಪೊಂಜೊವುಲೆಗ್ ರಕ್ಷಣೆನೇ ಇಜ್ಜಿ. ಇಂಚಿತ್ನ ಕೆಲಸ ಮಲ್ಪುನಕ್ಲೆಗ್ ಕಾನೂನುದ ಪೋಡಿಗೆನೇ ಇಜ್ಜಿ. ವೋಟುದ ಆಸೆಗಾದ್ ಸರ್ಕಾರ ಮಾತಾ ವಿಷಯೊನ್ಲಾ ಬಾರಿ ಹಗುರೊಡು ತೂವೊಂದುಂಡು ಪಂದ್ ಕೋಪೊಡು ಪಾತೆರ್ಯೆರ್.
ಇವತ್ತು ಯಾವುದೇ ಒಂದು ರಕ್ಷಣೆಯನ್ನು ಕೊಡದೆ ಆಡಳಿತವನ್ನು ಮಾಡ್ತಾ ಇದೆ. ಬೇಲಿಯೇ ಎದ್ದು ಹೊಲವನ್ನು ಇವತ್ತು ಆಡಳಿತ ಮಾಡ್ತಾ ಇರುವಂತಹ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ಒಂದು ರಕ್ಷಣೆ ಇಲ್ಲ. ಇವತ್ತು ನಾವು ನಮ್ಮ ಹೆಣ್ಣು ಮಕ್ಕಳನ್ನು ಧೈರ್ಯದಿಂದ ಕಾಲೇಜಿಗೆ ಓದ್ಲಿಕ್ಕೆ ಅಂತ ಕಳಿಸಿದ್ರೆ, ಅಲ್ಲಿ ವಿದ್ಯಾಶಾಲೆಯಲ್ಲಿ ಓದ್ತಾ ಇರುವಂತಹ ಮಕ್ಕಳು ವಿದ್ಯೆಯನ್ನು ಕಲಿಬೇಕೆ ಹೊರತು ಇಂತಹ ಘಟನೆಗಳಲ್ಲಿ ಯಾವತ್ತೂ ಕೈ ಹಾಕಬಾರ್ದು. ವಿದ್ಯಾಮಂದಿರದಲ್ಲಿ ಆದಂತಹ ಈ ಘಟನೆಯನ್ನು ಭಾರತೀಯ ಜನತಾ ಪಾರ್ಟಿ ಮಾತ್ರ ಅಲ್ಲ, ಇಡೀ ರಾಜ್ಯ, ಇಡೀ ದೇಶದ ಜನರು ನಾವೆಲ್ಲ ಖಂಡಿಸ್ತೇವೆ ಬಂಧುಗಳೇ. ಮೋದಿ ಸರ್ಕಾರ ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ ಅನೇಕ ಯೋಜನೆಯನ್ನು ತಂದ್ರೆ, ಕರ್ನಾಟಕದಲ್ಲಿ ಯಾವತ್ತು ಕಾಂಗ್ರೆಸ್ ನೇತೃತ್ವದ ಆಡಳಿತ ಬಂದಿದೆಯಾ? ಈ ಹಿಂದೆ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವದ ಆಡಳಿತ ಬಂದಾಗ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಮಾತ್ರ ಶಾದಿ ಭಾಗ್ಯ ಯೋಜನೆಯನ್ನು ಕೊಟ್ಟು ಅವತ್ತು ಅವರು ತಾರತಮ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈಗ ಮತ್ತೊಮ್ಮೆ ಅಧಿಕಾರ ಅವರ ಕೈಗೆ ಬಂದಾಗ ಕೂಡ ಇವತ್ತು ಯಾವನೇ ಒಬ್ಬ ಹಿಂದೂ ವ್ಯಕ್ತಿ ತನ್ನ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ್ ಹಾಕುವಾಗಿಲ್ಲ. ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ನ ಘಟನೆ, ಆ ಒಂದು ಘಟನೆಯ ಬಗ್ಗೆ ಮಾತನಾಡಿದಾಗ ಕಾಂಗ್ರೆಸ್ನ ಪ್ರಮುಖರು ಹೇಳ್ತಾರೆ, ಅವರು ನನ್ನ ಸಹೋದರರು ಅಂತ. ವಿಧಾನಸಭೆಯಲ್ಲಿ ಕೂಡ ಎಷ್ಟು ಧೈರ್ಯವಾಗಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ನಾವೆಲ್ಲಿದ್ದೇವೆ ಅಂತ ಆಲೋಚನೆ ಮಾಡ್ಬೇಕು ಬಂಧುಗಳೇ. ಆದ್ರಿಂದ ಇವತ್ತು ಇದೆಲ್ಲವನ್ನು ಖಂಡಿಸುವುದರ ಜೊತೆಗೆ ಕೇವಲ ಹಿಂದೂಗಳ ಪರವಾಗಿ ಮಾತ್ರ ಅಲ್ಲ, ಯಾವುದೇ ಒಂದು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಮಹಿಳಾ ಕಾರ್ಯಕರ್ತರು ಯಾವತ್ತೂ ನಾವು ಹಿಂದೆ ನಿಲ್ಲುವುದಿಲ್ಲ. ಈ ಘಟನೆಯನ್ನು ಖಂಡಿಸ್ತೇವೆ. ಅಪರಾಧವನ್ನು ಮಾಡಿದಂತಹ ವ್ಯಕ್ತಿಗೆ ಆದಷ್ಟು ಶೀಘ್ರವೇ ಅವನಿಗೆ ಜೈಲು ಶಿಕ್ಷೆಯನ್ನು ವಿಧಿಸಬೇಕಂತ ನಾವೆಲ್ಲ ಜೈಲು ಶಿಕ್ಷೆಯ ಜೊತೆಗೆ ಮರಣದಂಡನೆಯನ್ನು ನೀಡಬೇಕು. ಯಾವಾಗ ಇಂತಹ ಘಟನೆಗಳು ರಾಜ್ಯದಲ್ಲಿ ಆಗ್ತದ, 24 ಗಂಟೆಯ ಒಳಗೆ ಶಿಕ್ಷೆಯನ್ನು ವಿಧಿಸದಿದ್ದರೆ ಇನ್ನು ಮುಂದೆ ಕೂಡ ಇಂತಿನ ಘಟನೆಗಳು ಆಗುವುದನ್ನು ನಾವು ನೋಡಿ ನಿರ್ಧಾರ ಮಾಡಬೇಕು. ಇವತ್ತು ಹುಬ್ಳಿಯ ಆ ಇಡೀ ಮನೆಯವರ ಜೊತೆಗೆ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಿಂತಿದ್ದೇವೆ. ಹೆಣ್ಣು ಮಕ್ಕಳಿಗೆ ಆದಂತಹ ಅನ್ಯಾಯದ ಬಗ್ಗೆ ಹೋರಾಡುವಂತಹ ಪರಿಸ್ಥಿತಿ ಮುಂದಿನ ದಿನದಲ್ಲಿ ಬರಬಾರ್ದು. ಯಾಕೆ ಹೇಳಿದ್ರೆ, ಭಾರತ ಅಂತ ಹೇಳಿದ್ರೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅನ್ನುವಂತ ಇಡೀ ಒಂದು ಈ ಒಂದು ಪ್ರಾರ್ಥನೆಯನ್ನು ಹೇಳುವಂತ ಹೆಣ್ಣು ಮಕ್ಕಳ ಬಾಯಲ್ಲಿ ಇವತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಿದ್ದಂತಹ ಪರಿಸ್ಥಿತಿ ಆಗಿದೆ ಅಂತ ಹೇಳಿದ್ರೆ, ಇದಕ್ಕೆ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಕಾರಣ. ಆದ್ರಿಂದ ಮತ್ತೊಮ್ಮೆ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಹಾಕುವುದರ ಮುಖಾಂತರ ಈ ಒಂದು ಘಟನೆಯನ್ನು ಖಂಡಿಸ್ತೇವೆ. ಅಪರಾಧಿಗೆ ಆದಷ್ಟು ಬೇಗನೆ ಅವನಿಗೆ ಮರಣದಂಡನೆಯ ಶಿಕ್ಷಣವನ್ನು ಕೊಡಬೇಕಂತ ನಾವೆಲ್ಲ ಕೇಳಿಕೊಳ್ತಿದ್ದೇವೆ. ಭಾರತ್ ಮಾತಾ ಕಿ.